ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಸೊ ಫಾರ್ಟಿ ರುಪೀಸ್ ತಗೊಂಡೋಗಿ ಈ ರೀತಿ.
Hello everyone, welcome back to my YouTube channel. ನಾನು ನಿಮ್ಮ ಜ್ಯೋತಿ. ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ವಾಕಿಂಗ್ ಹೋಗಿದ್ದೆ. ಹಾಗೆ ಈ ವ್ಲಾಗಲ್ಲಿ ನಾವು ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡುವಂತಹ ಗ್ರೌಂಡ್ನಟ್ ಚಟ್ನಿ, ಅಂದರೆ ಶೇಂಗಾ ಚಟ್ನಿ ಹಾಗೆ protein dosa ಹೇಗೆ ಮಾಡೋದು ಅಂತ ನೋಡೋಣ. ಸೊ ಇನ್ನು ವಾಕ್ ಮುಗಿಸ್ಕೊಂಡು ಇನ್ನು ಮನೆಗೆ ಬಂದೆ. ಇನ್ನು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಪೀನಟ್ಸ್ನ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಲೋ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೋಬೇಕು. ಜೊತೆಗೆ ನಾನು ಇಲ್ಲಿ ಬ್ಲ್ಯಾಕ್ ಟೀ ಕೂಡ ಮಾಡೋಕ್ಕಿಟ್ಟಿದ್ದೀನಿ. ಸೊ ಎವ್ರಿ ಮಾರ್ನಿಂಗು ನಾವೀಗ ಬ್ಲ್ಯಾಕ್ ಟೀ ಕುಡಿತಾ ಇದ್ದೀವಿ. ನೋಡಿ ಗೈಸ್, ಶೇಂಗಾ ಚಟ್ನಿ ಮಾಡೋದು ತುಂಬ ಅಂದರೆ ಈಸಿ, ಸಿಂಪಲ್ಲು. ನನಗೆ ಎಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಶೇಂಗಾ ಚಟ್ನಿ. ಇಡ್ಲಿ ಮತ್ತು ದೋಸೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಈ ಶೇಂಗಾ ಚಟ್ನಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ನಾವು ಒಂದು ಶೇಂಗಾನ ತಗೊಂಡು ಪ್ಯಾನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಕಮ್ಮಿ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡಬೇಕು, ಜಾಸ್ತಿ ಫ್ಲೇಮ್ ಇಡಬಾರ್ದು. ಜಾಸ್ತಿ ಇಟ್ಟರೆ ಬೇಗ ಸೀದೋಗೋ ಚಾನ್ಸಸ್ ಇದೆ. ಸೊ ಅದನ್ನು ಫ್ಲೇಮಲ್ಲಿ ಇಟ್ಕೊಂಡು ನಾವು ಬೇರೆ ಕೆಲಸಗಳು ಕೂಡ ಮಾಡ್ಕೋಬೋದು. ಚಟ್ನಿಗೆ ಎರಡು ಈರುಳ್ಳಿ ಹಾಗೆ ಐದರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ. ಸೊ ಖಾರ ಎಷ್ಟು ಬೇಕಂದ್ರೂ ಅಷ್ಟು ಹಾಕೋಬೋದು. ಜಾ ಖಾರ ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಬೋದು. ಸೊ ಇದನ್ನೆಲ್ಲ ಚಾಪ್ ಮಾಡ್ಕೊಂಡು ಸೈಡಿಗೆ ಇಟ್ಕೋಬೇಕು. ಸೊ ಒಂದ್ ಕಡೆ ಗ್ರೌಂಡ್ನಟ್ಸ್ನ ಕೂಡ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಶೇಂಗಾನ ರೋಸ್ಟ್ ಮಾಡ್ಕೋತಾ ಇರಬೇಕು ಕಮ್ಮಿ ಉರಿಯಲ್ಲಿ. ಗ್ರೌಂಡ್ನಟ್ಸ್ನ ರೋಸ್ಟ್ ಮಾಡ್ಕೊಂಡ ತಕ್ಷಣ ಅದನ್ನ ಸೈಡ್ಗೆ ಎತ್ತಿಟ್ಬಿಟ್ಟು ಕೂಲ್ ಆಗಕ್ಕೆ ಬಿಡಬೇಕು ಸ್ವಲ್ಪ ಹೊತ್ತು. ಹಾಗೆ ಅದೇ ಪ್ಯಾನಲ್ಲಿನೇ ಸ್ವಲ್ಪ ಮಟ್ಟಿಗೆ ಆಯಿಲ್ ಯೂಸ್ ಮಾಡಿ, ಜಸ್ಟ್ ಒನ್ ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಯೂಸ್ ಮಾಡಿ ನಾವು ಚಾಪ್ ಮಾಡಿಟ್ಕೊಂಡಿದ್ವಲ್ವ ಹಸಿಮೆಣ್ಸಿನ್ಕಾಯಿ ಹಾಗೆ ಈರುಳ್ಳಿನ ರೋಸ್ಟ್ ಮಾಡ್ಕೋಬೇಕು. ಇದ್ರ ಜೊತೆ ಜೊತೆಗೇನೆ ನಾನು ಹುಣಸೆಹಣ್ಣು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಕೆಲವೊಂದು ಮಕ್ಕಳು ಲೈಕ್ ಸೊಪ್ಪೆಲ್ಲ ತಿನ್ನಲ್ಲ, ಅಂದರೆ ಇನ್ the sense ಕರಿಬೇವು, ಕೊತ್ತಂಬರಿ ಹಾಗೆ ಪುದೀನ ಇದೆಲ್ಲ ತಿನ್ನಲ್ಲ, ಸೈಡ್ಗೆ ತಿರ್ತಾ ಇದ್ರೆ ಈ ರೀತಿ ಚಟ್ನಿಯಲ್ಲಿ ಮಾಡಿ ಕೊಡ್ಬೋದು ಮಕ್ಕಳಿಗೆ. ಗೊತ್ತೇ ಆಗಲ್ಲ ಸೊಪ್ಪು ಹಾಕಿದ್ದಾರೆ ಈ ಚಟ್ನಿಯಲ್ಲಿ ಅಂತ. ಸೊ ನಾನು ಇದರ ಜೊತೆ ನಾನು ಕರಿಬೇವು, ಕೊತ್ತಂಬರಿ ಹಾಗೆ ಪುದೀನ ಸೊಪ್ಪು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಕರಿಬೇವು, ಈ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪು ಇದೆಲ್ಲ ತುಂಬಾ ಒಳ್ಳೇದು ಹೆಲ್ತ್ಗೆ. ಸೊ ಕರಿಬೇವು ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಕಣ್ಣಿಗೆ ಎಲ್ಲ ತುಂಬಾ ಒಳ್ಳೇದು. ಹಾಗೆ ಇಲ್ಲಿ ನಾನು ಬ್ಲ್ಯಾಕ್ ಟೀ ಎಲ್ಲ ಬಾಯ್ಲ್ ಮಾಡ್ಕೊಂಡಿದ್ದೆ. ಹಾಗೆ ಇದ್ರ ಜೊತೆಗೆ ನಾನು ಸ್ವಲ್ಪ ಮಟ್ಟಿಗೆ ಹನಿ ಹಾಗೆ ಒಂದು ಸ್ವಲ್ಪ ಲೆಮನ್ ಕೂಡ ಸ್ಕ್ವೀಸ್ ಮಾಡ್ಕೋತೀನಿ. ಒಂದು ಕಾಲು ಭಾಗಷ್ಟು ಲೆಮನ್ನ ಯೂಸ್ ಮಾಡ್ಕೋತೀನಿ. ಇತ್ತೀಚೆಗೆ ಕುಡಿಯೋದ್ರಿಂದ ಇದು ನಮಗೆ ಏನೋ ಒಂಥರ ಎನರ್ಜಿ ಅನ್ಸುತ್ತೆ ಮಾರ್ನಿಂಗ್ ಟೈಮಲ್ಲಿ. ಸೊ ಕಾಫಿ ಟೀ ಎಲ್ಲ ಕುಡಿಯೋದ್ರಿಂದ ಹೆವಿ ಕ್ಯಾಲೋರೀಸ್ ಅಂತ ಇದು ಸ್ವಲ್ಪ ಝೀರೋ ಕ್ಯಾಲೋರೀಸ್ ಅಂತ ಗ್ರೀನ್ ಟೀನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಒಂದ್ ಕಡೆ ಚಟ್ನಿಗೆ ಎಲ್ಲ ರೋಸ್ಟ್ ಮಾಡ್ಕೊಂಡೆ. ಅಂದರೆ ಕಮ್ಮಿ ಫ್ಲೇಮಲ್ಲಿನೇ ರೋಸ್ಟ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಫ್ಲೇಮ್ ಇಡಬಾರ್ದು. ಹಾಗೆ ಒಂದು ಕಡೆ ಪ್ರೋಟೀನ್ ದೋಸೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನೈಟ್ಗೆನೆ ನಾನು ನೆನೆಸಿಟ್ಬಿಟ್ಟಿದ್ದೆ. ಹಾಗೆ ಹೆಸರು ಕಾಳು ಜೊತೆನೆ ನಾನು ಅಕ್ಕಿ ಕೂಡ ಹಾಕಿರ್ತೀನಿ.
ದೋಸೆಗೆ.
ಹಾಗೆ ನಾನು ಬೆಳಿಗ್ಗೆ ಅಂದರೆ ನೆನೆಸಿಡ್ಬೇಕಾದ್ರೆ ಅಕ್ಕಿ ಜೊತೆನೆ ನೆನೆಸಿಟ್ಟಿರ್ತೀನಿ, ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು ಅಂತ. ಇನ್ನು ಮಾರ್ನಿಂಗಲ್ಲಿ ಇದಕ್ಕೆ ಸ್ವಲ್ಪ ಶುಂಠಿ, ಹಸಿಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ, ಪುದೀನ ಮತ್ತು ಕರಿಬೇವಿನ ಸೊಪ್ಪು ಇದೆಲ್ಲನೂ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ, ಅಂದರೆ ಸಮಾನವಾಗಿದೆ ಆಗಲಿ ಅಂತ. ಮತ್ತು ಹೆಸರು ಕಾಳನ್ನ ಒನ್ ಇಷ್ಟು ಟೂ ರೇಷಿಯೋದಲ್ಲಿ ತೊಗೊಂಡಿರ್ತೀನಿ. ಅಂದರೆ ರೈಸ್ ಒನ್ ಕಪ್ ಹಾಗೆ ಟೂ ಕಪ್ಸ್ ಹೆಸರು ಕಾಳನ್ನ ತೊಗೊಂಡಿರ್ತೀನಿ. ಇದು ತುಂಬ ಒಳ್ಳೇದು, ತುಂಬ ಒಳ್ಳೇದು ದೋಸೆ. ಆಮೇಲೆ ನೈಟೆಲ್ಲ ನೆನೆಸಿಟ್ಟಿರೋದ್ರಿಂದ ತುಂಬ ಒಳ್ಳೇದು. protein dosa ಅಂತಲೂ ಕರೀತಾರೆ ಇದನ್ನ. ಹಾಗೆ ಆಂಧ್ರದಲ್ಲಿ ಇದನ್ನ ಪೆಸರಟು ಅಂತ ಕರೀತಾರೆ. ನಾನು ಸ್ಟಾರ್ಟಿಂಗಲ್ಲಿ ನಾನು ಈ ದೋಸೆನ ಪೆಸರಟ್ ಉಪ್ಮಾ ಟೈಪ್ ಮಾಡ್ತಾ ಇದ್ದೆ. ಆಂಧ್ರದಲ್ಲೆಲ್ಲ ತುಂಬ ಫೇಮಸ್ಸು. ಉಪ್ಮಾನ ಮಧ್ಯದಲ್ಲಿಟ್ಟು ಕೊಡ್ತಾರೆ, ಲೈಕ್ ಮಸಾಲ ದೋಸೆ ಕೊಟ್ಟಂಗೆ ಇದನ್ನ ಕೂಡ ಉಪ್ಮಾ ಪೆಸರಟ್ಟು ಅಂತ ಕರೀತಾರೆ. ಹಾಗೆ ಒಂದ್ ಕಡೆ ನಾನು ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೆ. ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಶೇಂಗಾ ಎಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಹಾಗೆ ಅದರಲ್ಲಿ ಹಾಕೋತೀನಿ. ಇದು ಆಪ್ಷನಲ್ಲು, ನಾವು ಬೇಕಂದ್ರೆ ಹಾಕೋಬೋದು, ಇಲ್ಲಿದ್ರೆ ಇಲ್ಲ. ಹಾಗೆ ಇನ್ನು ಕಡಲೆಕಾಳು ಹಾಕೊಂಡಾದ್ಮೇಲೆ ಫ್ರೈ ಮಾಡ್ಕೊಂಡಿರೋಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಒಂದ್ ಕಡೆ ಇಟ್ಕೊಂಡಿದ್ವಲ್ಲ, ಅದು ಕೂಡ ಸ್ವಲ್ಪ ತಣ್ಣಗಾಗಕ್ ಬಿಡಬೇಕು. ಆಮೇಲೆ ಒಂದೇ ಸಲ ಜಾರಲ್ಲಿ ಹಾಕೋಬೇಕು ಎಲ್ಲಾನು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಮಟ್ಟಿಗೆ ನೀರು ಹಾಕ್ಬಿಟ್ಟು ಇನ್ನ ಮಿಕ್ಸಿ ಮಾಡ್ಕೋಬೇಕು. ಅವರು ಮಿಕ್ಸಿಗೆ ಹಾಕ್ಬೇಕಾದ್ರೆ ತರಿ ತರಿಯಾಗಿ ಹಾಕಿರ್ತಾರೆ, ಬಟ್ ನಾನೇ ತುಂಬ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಲೈಕ್ ಹೋಟೆಲ್ ಸ್ಟೈಲಲ್ಲಿ ಬರೋ ಥರ ಮಾಡ್ಕೋತೀನಿ. ಸೊ that ತುಂಬ ಟೇಸ್ಟಿಯಾಗಿ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಂಗೆ ಆ ರೀತಿ ತರಿ ತರಿಯಾಗಿದ್ರೆ ಇಷ್ಟ ಆಗಲ್ಲ, ಕೆಲವ್ರಿಗೆ ಇಷ್ಟ ಆಗುತ್ತೆ. ಸೊ ಚಟ್ನಿ ಅಂತೂ ರೆಡಿ ಆಯಿತು ನೋಡಿ. ಕನ್ಸಿಸ್ಟೆನ್ಸಿ ಎಲ್ಲ ನೋಡ್ಕೋಬೇಕು. ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ವಾಟರ್ ಎಷ್ಟು ಬೇಕು ಅಂದ್ರೂ ಅಷ್ಟು ಬೇಕು ಹಾಕೋಬೋದು ಮಧ್ಯದಲ್ಲಿ. ಇನ್ನು ಒಂದು ಕಡೆ ನಾನು ಮಧ್ಯಾಹ್ನ ಬಾಕ್ಸ್ಗೆ ಚಿತ್ರಾನ್ನ ರೆಡಿ ಮಾಡ್ತಾ ಇದ್ದೀನಿ.
ಇದ್ದೀನಿ.
ಮಾಡೋದಂತೂ ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ನಾನು ಕೆಲವೊಂದ್ಸಲ ಹಸಿಮೆಣ್ಸಿನ್ಕಾಯಿ ಹಾಕಿ ಹಾಗೆ ಕೆಲವು ಬರೀ ಹಸಿಮೆಣ್ಸಿನ್ಕಾಯಿಂದನೇ ಚಿತ್ರಾನ್ನ ಮಾಡ್ತೀನಿ. ಇನ್ನು ಕೆಲವೊಂದ್ಸಲ ಬೇಕು ಅಂದರೆ ಈರುಳ್ಳಿ ಹಾಕೋತೀನಿ. ನಾನು ನಮ್ಮ ಮನೇಲಿ ಎಲ್ಲರಿಗೂ ಈರುಳ್ಳಿ ಹಾಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಚಿತ್ರಾನ್ನ ಅಂತ. ಸೊ ಇಲ್ಲಿ ನಾನು ಚಿತ್ರಾನ್ನಕ್ಕೆ ಕಲ್ಸ್ಕೊತಾ ಇದ್ದೀನಿ. ಎಲ್ಲ ಒಗ್ಗರಣೆ ಎಲ್ಲ ಬೇಗನೆ ಆಗ್ಬಿಡುತ್ತೆ, ಚಿತ್ರಾನ್ನ ತುಂಬ ಈಸಿ ಆಗುತ್ತೆ. ಚಿತ್ರಾನ್ನ ಎಲ್ಲ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಿದೆ. ಹಾಗೆ ಇಲ್ಲಿ ನಾನು ಬ್ರೇಕ್ಫಾಸ್ಟ್ಗೆ protein dosa ಹಾಗೆ ಚಟ್ನಿನ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ದೋಸೆ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ರೈಸ್ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಹಾಗೆ ಈ ದೋಸೆ ಏನು ಅಂದರೆ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡೋಕ್ಕಾಗಲ್ಲ, ಮಧ್ಯಾಹ್ನಷ್ಟಿಗೆಲ್ಲ ತುಂಬ ತಣ್ಣಗಾಗಿರುತ್ತೆ. ಸೊ ಈ ದೋಸೆ ಬಿಸಿಯಾಗಿ ತಿಂದ್ರೇ ತುಂಬ ಚೆನ್ನಾಗಿರುತ್ತೆ. ಸೊ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಮಧ್ಯಾಹ್ನ ಬಾಕ್ಸ್ಗೆ ಸಪ್ರೇಟಾಗಿ ರೈಸ್ ಮಾಡಿದೆ ನಾನು.
ಹಾಗೆ ಇನ್ನು ಎಲ್ಲರಿಗೂ ಲಂಚ್ ಪ್ಯಾಕ್ ಮಾಡಿ ಕಳಿಸ್ಬಿಟ್ಟು ಏನೋ ನಾನು ಕೂಡ ತಿಂಡಿ ಮುಗಿಸ್ಕೊಂಡೆ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂತು ದೋಸೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ಇನ್ನು ಈ ವ್ಲಾಗ್ ಈವ್ನಿಂಗಿಂದ ಕಂಟಿನ್ಯೂ ಆಗುತ್ತೆ. ನನ್ನ ಮಗ ಬರ್ತಾನೆ ಸ್ಕೂಲಿಂದ.
ಇವತ್ತು ಸ್ಕೂಲಲ್ಲಿ ನೋಡಿ ಗೈಸ್, ಅವನಿಗೆ ಸ್ಕೂಲಲ್ಲಿ ಒಬ್ಬರು ಮೆಜಿಷಿಯನ್ ಬಂದಿದ್ರಂತ ರಾಜಸ್ಥಾನಿಂದ.
ಹ್ಞೂ
ಅವರು ಟೂ ಡೇಸ್ ಸೇಲ್ ಇಟ್ಟಿದ್ರು ಅನಿಸುತ್ತೆ, ಇವತ್ತು ನಿನ್ನೆ. ಸೊ ಅವನು ಇವತ್ತು ಫಾರ್ಟಿ ರುಪೀಸ್ ತೊಗೊಂಡೋಗಿ ಮ್ಯಾಜಿಕ್ ಬುಕ್ ತಂದಿದ್ದಾನೆ. ಇನ್ಮೇಲಿಂದ ಮ್ಯಾಜಿಕ್ ಮಾಡ್ತಾನಂತ ಮನೆಯಲ್ಲಿ. ಮಕ್ಕಳೆಲ್ಲ ಈ ರೀತಿ ಹೇಳಿದ್ರೆ ಖುಷಿ ಅನ್ಸುತ್ತಲ್ವಾ?
ಫ್ಯಾನ್ಸಿ
ಹಾಂ, ವಾವ್, ರೋಸ್ ಹೆಂಗೆ ಮಾಡೋದು?
the ಹಿಂಗೆ ಮಾಡ್ತಾರೆ.
ಹಾಂ
The first page ನೋಡು, the book ಈ ಇಲ್ಲೈತೆ ನೋಡು,
ಹೌದಲ್ಲ, ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ತೋರಿಸಿದ್ದಾರೆ. ಹಾಂ,
ಇಲ್ಲಿ ಇದು ಇದನ್ನ ಇದನ್ನ ಮಾಡ್ಬೇಕಂದ್ರೆ ಈ ಪೇಪರ್, ಹಾಂ ಹಾಂ ಪೇಪರ್ಸ್ನ ಯೂಸ್.
ವಾ, ಈ ಪ್ರೇ ಈ ಪೇಪರ್ಸ್ನ ಯೂಸ್ ಮಾಡಿ ಮಾಡಬೇಕಾ? ಓಕೆ.
ಒಂದು ವೇಳೆ ಖಾಲಿ ಆದರೆ ಏನಾಗುತ್ತೆ?
ಹಾಂ, ಮತ್ತೆ ಅವ್ರನ್ನ ರಾಜಸ್ಥಾನ ಹತ್ರ ಹೋಗಿ ಮತ್ತೆ ಇಸ್ಕೊಂಬರೋದಾ?
ಇಲ್ಲ, ಇದ್ರ ಜೊತೆ
ಹಾಂ ಸರ್, ನಾವು ರಾಜಸ್ಥಾನಕ್ಕೆ ಬಂದು ಇಸ್ಕೊತೀವಿ ಅಂತ ಹೇಳಬೇಕಾಗಿತ್ತು.
ಇಲ್ಲ.
ಹ್ಞೂ,
ಏ, ಒಂದು ಪೇಜ್ ಕೊಟ್ಟಿದ್ದಾರಲ್ಲ ಮ್ಯಾಮ್, ಎಷ್ಟೊಂದು ಕೊಟ್ಟವ್ರೆ.
ಎಷ್ಟೊಂದು ಕೊಟ್ಟಾರಲ್ಲಮ್ಮ, ನಡೀತತೆ ಇದಿಷ್ಟು.
ಇವಿಷ್ಟ ಯಾವಾಗ ಯೂಸ್
ಹ್ಞೂ, ನಾ ಮಾಡ್ತಾಯಿರೋ ನನಗೆ ಯಾವಾಗಾದ್ರೂ ಬೋರ್ ಆದಾಗ ಇದೆಲ್ಲ ಮಾಡ್ತಾಯಿರು ಆಯಿತಾ? ನ್ಯೂ ಪಿಜನ್ ಮಾಡಲ್ಲು, ಹಾಂ, ಚೆನ್ನ ಚೆನ್ನಾಗಿದೆ.
ಇಲ್ಲ, ನೀನು ಮಾಡಲ್ವಾ?
ಹಾಂ, ನಾನು ನೀನು ಇಬ್ಬರು ಸೇರಿ ಮಾಡೋಣ.
ಸೀಸರಿಂದ ಮಾಡು.
ಹಾಂ
ಇದು ಚೆನ್ನಾಗಿದೆ ಅಲ್ಲಿ, ಇದೊಂದೇ ಮಾಡಿ ಇನ್ನೊಂದು ತೋರಿಸ್ದೆ.
ಹೌದು ನೋಡು, ವಾವ್, ನಮ್ಮ ಧೋನಿ ನಮ್ಮ ಧೋನಿ ಧೋನಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. Helicopter shot, ವಾವ್,
ಹಾಂ, ಇದು the dolphin ಎಷ್ಟು
ಡಾಲ್ಫಿನ್ ಕೂಡ. ವಾವ್, ಎಷ್ಟು ಚೆನ್ನಾಗಿ ಇದು ಮಾಡ್ತಾ ಇದೆ ಅಲ್ವಾ? ಚೆನ್ನ ಚೆನ್ನಾಗಿ ಮಾಡ್ತಾರೆ ಡ್ಯಾನ್ಸ್, ಡಾಲ್ಫಿನ್ ಡ್ಯಾನ್ಸ್ ಚೆನ್ನಾಗಿದೆ, ಸಖತ್ತಾಗಿ. ಟೆನ್ ರುಪೀಸ್ ವಾಪಸ್ ಕೊಟ್ರಾ? ಚೇಂಜ್ ಕೊಟ್ರಾ?
ಕೊಟ್ರಲ್ಲ. ಹಾಂ,
ಎಲ್ಲರೂ ತೊಗೊಂಡ್ರಾ ಕ್ಲಾಸಲ್ಲಿ?
ಎಲ್ಲ ಸ್ವಲ್ಪ ಜನ ಯಾರು ಬೇಕು the.
ಸ್ವಲ್ಪ ಜನ, ಬಟ್ ನಿನಗೆ ಇಂಟ್ರೆಸ್ಟ್ ಇತ್ತಲ್ವಾ?
ಹಾಂ, ಛೋಟಾ ಭೀಮ್,
ಅಯ್ಯ ಹೌದಲ್ಲ, ಇದೆಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡು. ಚೋಟ ಭೀಮು ಎಲ್ಲಿ ಶೇಕ್ ಮಾಡು. ವಾವ್, ಇಲ್ಲ ಕಣೋ, ಚೋಟ ಭೀಮ್ ಜೊತೆ ಚುಟ್ಕಿ ಕೂಡ ಇದ್ದಾಳೆ ಅಂತ ಕಾಣತ್ತೆ.
ಛೋಟಾ ಭೀಮ್ ಇಲ್ಲಿ.
ಹಾಂ,
ದ ಇದು ಬಟರ್ಫ್ಲೈ ಹೆಂಗ್ ಡ್ಯಾನ್ಸ್ ಮಾಡ್ತೇಳು.
ಭೀಮ್ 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 ಚೋಟ ಭೀಮ್ ಆರುತ್ತೆ, ಹಾರೋ ಥರ ಮಾಡಿದ್ದಾರೆ. ಹಾಂ, ರೆಕ್ಕೆನ ತಟ್ಕೋತ ತಟ್ಕೋತ ಹಾರ್ತಾ ಇದೆ ಅನ್ನೋ ಥರ. ಎರಡು ಬಟರ್ಫ್ಲೈಸ್ ಎಷ್ಟು ಚೆನ್ನಾಗಿ ಫ್ಲೋ ಆಗ್ತಿದೆ, ಫ್ಲೈ ಆಗ್ತಾಯಿದ್ದಾವೆ.
ಇದೊಂದೇ ಇದೊಂದೇ ಸೇಫ್ ಆಗಿರ್ಬೇಕು ನಾವು, ಇದೊಂದೇ.
ಹ್ಞೂ ಹೌದು, ಇದೆಲ್ಲ ಮತ್ತೆ ಎ ಬಿ ಆಲ್ಫಾಬೆಟ್ಸ್ ರಿಲೇಟೆಡ್ ಇದೆ.
ಹಾಂ, ಇದೆ ಇದು.
ಆಯ್ತು ಹೋಗಮ್ಮಣ್ಣ, ಟೈಮ್ ಆಗಿದೆ, ಕ್ರಿಕೆಟ್ಗೆ ಹೋಗಬೇಕು.
ಹ್ಞೂ,
ಚೆನ್ನಾಗಿದೆ, ಇವರಿಬ್ಬರು ಡ್ಯಾನ್ಸ್ ಮಾಡ್ತಾರೆ ಹಿಂಗೆ ಹಿಂಗೆ ಶೇಕ್ ಮಾಡಿದ್ರೆ.
ಹ್ಞೂ.
ಟಂಗ ಟಕನ್ ಟಂಕ ಟಕನ್ ಟಂಗ ಟಕನ್ ಟಂಗ್.
ಗೌರ್ಮೆಂಟ್.
ಡಾಲ್ ಅಂದರೆ ಗುಡಿಯ.
ಗುಡಿಯ.
ಇನ್ನು ನನ್ನ ಮಗನ ಕ್ರಿಕೆಟಿಗೆ ಬಿಟ್ಬಿಟ್ಟು ಸ್ವಲ್ಪ ವಾಕ್ ಮಾಡ್ಕೊಂಡು, ಇನ್ನು ವಾಕ್ ಮಾಡ್ಕೊಂಡು ಇನ್ನು ನೈಟ್ ಡಿನ್ನರ್ಗೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಟೊಮೆಟೊ ಚಟ್ನಿ ಹಾಗೆ ಇದ್ರ ಜೊತೆಗಡೆ ಪಪ್ಪು ಕೂಡ ಮಾಡ್ತಾ ಇದ್ದೀನಿ. ಸೊ ಪಪ್ಪೆಲ್ಲ ರೆಡಿಯಾಗಿದೆ. ಸೊ ಇದಕ್ಕೆ ಜಸ್ಟ್ ಒಗ್ಗರಣೆ ಮಾತ್ರ ಕೊಡಬೇಕಾಗಿತ್ತು. ಇನ್ನು ಜೊತೆಗೇನೆ ಗ್ರೀನ್ ಟೀ ಕೂಡ ಬೇಯಿಸ್ಕೋತಾ ಇದ್ದೆ. ಸೊ ಗ್ರೀನ್ ಟೀ ಎಲ್ಲ ರೆಡಿ ಆಗಿದೆ. ಸೊ ಇನ್ನು ಪಪ್ಪುಗೆ ಒಗ್ಗರಣೆ ಕೊಡೋಣ ಅಂತ ಹೇಳಿ ಇಲ್ಲಿ ಚಿಗ ಸ್ವಲ್ಪನೇ ಆಯಿಲಲ್ಲಿ ನಾನು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಸೊ ಪಪ್ಪ ಎಲ್ಲ ತುಂಬ ಟೇಸ್ಟಿಯಾಗಿತ್ತು ಗೈಸ್ ಅವತ್ತಿನ ದಿನ. ನಮ್ಮ ಪಪ್ಪು ರೆಸಿಪಿ ಆಲ್ರೆಡಿ ನನ್ನ ಒಂದು ಚಾನಲಲ್ಲಿದೆ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಅಂದರೆ ಮೆಂತೆ ಮತ್ತು ಪಾಲಕ್ನ ಯೂಸ್ ಮಾಡಿ ಈ ರೀತಿ ಬೇಳೆನ ಮಾಡ್ತೀನಿ, ಬೇಳೆ ಸಾರು. ಅಂದರೆ ಬರೀ ಬೇಳೆ ಸಾರಾದರೆ ಸ್ವಲ್ಪ ಬೋರ್ ಆಗುತ್ತೆ ಅಂತ ಹೇಳಿ ಹಾಗೆ ಇದ್ರ ಜೊತೆ ಟೊಮೆಟೊ ಚಟ್ನಿ ಕೂಡ ಮಾಡಿದ್ದೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು ಬೇಳೆ ಸಾರು ಕೂಡ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you thank you for watching the video.